Mandya Lok Sabha ಕ್ಷೇತ್ರದ ಟಿಕೆಟ್ ವಿಚಾರದಲ್ಲೂ ಕೂಡ ಎನ್ ಡಿ ಎ ಹಾಗೂ JDS ಮೈತ್ರಿಕೂಟದ ಮಧ್ಯೆ ಬಹಳ ದೊಡ್ಡ ಮಟ್ಟದ ಗೊಂದಲ ಇದೆ. ಸುಮಲತಾನ ಅಥವಾ ದಳಪತಿಗಳ, ಯಾರು ಅಭ್ಯರ್ಥಿಯಲ್ಲಿ? ಹೀಗಾಗಿ ಫೈಟ್ ಏರ್ಪಟ್ಟಿದೆ. ಮೈತ್ರಿ ನಾಯಕರ ಟಿಕೆಟ್ ಫೈಟ್ ನಡುವೆ ಕಾಂಗ್ರೆಸ್ ಅಬ್ಬರದ ಪ್ರಚಾರದಲ್ಲಿ ತೊಡಗಿದೆ. ಕಾಂಗ್ರೆಸ್ ಅಬ್ಬರದ ಪ್ರಚಾರದ ಮುಂದೆ ದೋಸ್ತಿ ಮಂಕಾಯ್ತಾ? ಮಂಡ್ಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರ ಒಗ್ಗಟ್ಟಿನ ಮಂತ್ರ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಬಿರುಸಿನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. BJP ಯಿಂದ ಟಿಕೆಟ್ ಕೇಳ್ತಾ ಇದ್ದಾರೆ ಮಂಡ್ಯ ಸಂಸದೆ ಸುಮಲತಾ. ಮತ್ತೊಂದು ಕಡೆ ಮೈತ್ರಿ ಟಿಕೆಟ್ಗಾಗಿ ದಳಪತಿಗಳಿಂದಲೂ ಕೂಡ ಬಿಗ್ ಫೈಟ್ ಏರ್ಪಟ್ಟಿದೆ. ಟಿಕೆಟ್ ತಿಕ್ಕಾಟದ ಹಿನ್ನೆಲೆ ಮೈತ್ರಿ ನಾಯಕರಿಗೆ ಮಂಡ್ಯ ಕಗ್ಗಂಟಾಗಿದೆ. ಆದರೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಶುರುವಾಗಿದೆ ಕಾಂಗ್ರೆಸ್ ಅಬ್ಬರ. ಕಾಂಗ್ರೆಸ್ ಅಬ್ಬರಿಸ್ತಾ ಇದೆ, ಯಾಕಂದ್ರೆ ಕಾಂಗ್ರೆಸ್ಗೆ ಕ್ಲಿಯರ್ ಆಗಿ ಟಿಕೆಟ್ ಅನೌನ್ಸ್ ಆಗಿದೆ. ವೆಂಕಟರಾಮ್ ಗೌಡ ಅಥವಾ ಸ್ಟಾರ್ ಚಂದ್ರು, ಸ್ಟಾರ್ ಚಂದ್ರು ಅವರಿಗೆ ಟಿಕೆಟ್ ಸಿಕ್ಕಿದೆ. ಹೀಗಾಗಿ ಯಾವುದೇ ರೀತಿಯ ಅಡ್ಡಿ ಇಲ್ಲ, ಆತಂಕವಿಲ್ಲ. ನಿರಂತರವಾಗಿ ಪ್ರಚಾರದಲ್ಲಿ ಸ್ಟಾರ್ ಚಂದ್ರು ತೊಡಗಿಕೊಂಡಿದ್ದಾರೆ. ಆದರೆ BJP ಅಥವಾ ಜೆ ಡಿ ಎಸ್ನ ವಿಚಾರಕ್ಕೆ ಬಂದರೆ ಯಾರು ಅಭ್ಯರ್ಥಿ ಅನ್ನೋದು ಇಲ್ಲಿವರೆಗೂ ಕೂಡ ಫೈನಲ್ ಆಗಿಲ್ಲ. ಹೀಗಾಗಿ ಯಾರ ಯಾರ ಪರವಾಗಿ ಇದೆ. ಆದರೆ ಇಲ್ಲಿವರೆಗೂ ಕೂಡ ಶೋ ಅಲ್ಲಿನಂಥ ಸುಮಲತಾ ಅಂಬರೀಷ್ ಅವರಿಗೆ ಟಿಕೆಟ್ ಸಿಗುತ್ತಾ ಅಥವಾ ದಳಪತಿಗಳಿಗೆ ಟಿಕೆಟ್ ಸಿಗುತ್ತಾ? ಸೀಟು ಹಂಚಿಕೆ ವಿಚಾರದಲ್ಲಿ ಈಗಲೂ ಕೂಡ ಗೊಂದಲ ಮುಂದುವರೆದಿದೆ.